ನರೇಗಾ ಯೋಜನೆಯಡಿಯಲ್ಲಿ ಕೈಗೊಳ್ಳಬೇಕಾದ ಕೂಲಿ ಕಾರ್ಮಿಕರ ಕೆಲಸಗಳನ್ನು ಜೆಸಿಬಿ ಮೂಲಕ ಮಾಡಿಕೊಳ್ಳಲಾಗುತ್ತಿದೆ ಎಂದು ಆರೋಪಿಸಿ ಕಡಪಲಕೆರೆ ಗ್ರಾಮಸ್ಥರು ತಾಲೂಕಾ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಹೌದು, ಕಡಪಲಕೆರೆ ಗ್ರಾಮದ ಸೀತಾರಾಮನ ಕೆರೆಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೆರೆ ಹೂಳು ತೆಗೆಯುವ ಕೆಲಸ ನಡೆಯುತ್ತಿದ್ದು, ಈ ಕೆಲಸವನ್ನ ಕೂಲಿ ಕಾರ್ಮಿಕರ ಮಾಡಬೇಕಾಗಿದೆ. ಆದರೆ ಜೆಸಿಬಿ ಮೂಲಕ ಕೆಲಸ ಮಾಡಲಾಗುತ್ತಿದೆ. ಇನ್ನು ಈ ಬಗ್ಗೆ ಗ್ರಾಮಸ್ಥರು ಹಲವು ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ಪಿಡಿಒ ಭವ್ಯ ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ ಅವರಿಗೆ ಫೋಟೋ ಮತ್ತು ವಿಡಿಯೋಗಳೊಂದಿಗೆ ದೂರು ಸಲ್ಲಿಸಿದ್ರು. ಅಧಿಕಾರಿ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ. ಈ ಅಕ್ರಮದಲ್ಲಿ ಪಂಚಾಯಿತಿಯ ಪಿಡಿಒ, ಕಂಪ್ಯೂಟರ್ ಆಪರೇಟರ್ ಮತ್ತು ಇಒ ಶಾಮೀಲಾಗಿದ್ದಾರೆ ಎಂಬ ಅನುಮಾನವಿದೆ. ಆದ್ದರಿಂದ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಜೆಸಿಬಿಯನ್ನು ಬಳಸಿ ಕೆಲಸ ಮಾಡಿರುವವರ ಕೆಲಸಕ್ಕೆ ಬಿಲ್ ಪಾವತಿ ಮಾಡಬಾರದೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಿಮ್ಮ ಹೆಸರು
ಮಂಜುನಾಥ್ ಸರ್.
ಹೇಳಿ, ಏನು ಸಮಸ್ಯೆ?
ನಮ್ಮದು ಅದೇ ಕಡಪಲಕೆರೆ ಗ್ರಾಮ, ಸೀತಾರಾಮನ ಕೆರೆಯಲ್ಲಿ NRG work. ಸೀತಾರಾಮನ ಕೆರೆಯಲ್ಲಿ ಸುಮಾರು 20 ಲಕ್ಷದ ಅಮೌಂಟ್ ಅದು. ಅದನ್ನು JCB ಇಟ್ಬಿಟ್ಟು ಅಕ್ರಮವಾಗಿ ಈ ಕೂಲಿಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಅಲ್ಲಿ ಕೂಲಿಯವರು ಅಲ್ಲಿ ನಿಲ್ಲಿಸ್ಬಿಡೋದು, JCB ಟ್ರಾಕ್ಟ್ರಲ್ಲಿ ವರ್ಕ್ ಮಾಡೋದು. ಅದು ನಾವು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೇ ದೌರ್ಜನ್ಯ ಮಾಡಿ ನಮ್ಮನ್ನೇ ಈಗ ಏನು ಕಿತ್ಕೊತೀರಾ, ಫೋಟೋ ತೊಗೊಂಡು ಏನು ಕಿತ್ಕೊಂಡಿದ್ದೀರಾ, ಹಂಗೆ ಹಿಂಗಂತ ಇದು ನಾವು ಅದಕ್ಕೆ ಬಂದ್ಬಿಟ್ಟು ಪಂಚಾಯತಿಗೆ ಒಂದು ಅರ್ಜಿ ಕೊಟ್ವಿ, EO ಸಾಹೇಬ್ರಿಗೆ ಒಂದು ಅರ್ಜಿ ಕೊಟ್ವಿ. ಅವರು ಇದ್ರ ಬಗ್ಗೆ ಏನೂ ತಲೆನೇ ಕೆಡಿಸ್ಕೊಂಡಿಲ್ಲ. ತಹಸೀಲ್ದಾರ್ಗೂ ಕೊಟ್ಟಿದ್ವಿ. ತಹಸೀಲ್ದಾರ್ ಹತ್ರ ಅವ್ರ ಹತ್ರ ಹೋದರೆ ಅವ್ರು ಹೇಳೋದು ನಂಬಿದಕ್ಕೆ ಬರಲ್ಲಪ್ಪ, ಏನಿದ್ರು EO ಸಾಹೇಬ್ರ ಹತ್ರ ಹೋಗಿ ಅಂತ ಇದು ಮಾಡಿದ್ದಾರೆ ಸರ್. ಅಲ್ಲಿಗೂ ನಾವೇನು ಅದು ಜೀರೋ ಮಾಡಿ ಅಂತ ನಾವು ಹೇಳಿಲ್ಲ ಸರ್, ಅದು ಜೀರೋ ಮಾಡಿ ಅಂತ ನಾವು ಹೇಳಿಲ್ಲ ಸರ್. ಇದು ವರ್ಕು ಸ್ಟಾಪ್ ಮಾಡ್ಬೇಕಂತ ಹೇಳಿದ್ರೆ, ನೋಡಪ್ಪ ನೀವೇನು ತಲೆ ಕೆಡಿಸ್ಕೋಬೇಡಿ, ಅದನ್ನು ಜೀರೋ ಮಾಡಿಸ್ತೀವಿ, JCB ಮಾಡಿರೋದನ್ನು ಜೀರೋ ಮಾಡಿಸ್ತೀವಿ ಅಂತ ಹೇಳಿದ್ರಿ. ಜೀರೋನು ಮಾಡಿಸಿಲ್ಲ, ಇನ್ನು ಏನು ನಾವೇನು ಒತ್ತಾಯ ಮಾಡಿಲ್ಲ ಕೂಲಿಯವ್ರು ಜೀರೋ ಮಾಡಿ ಅಂತ. JCB ಮಾಡಿರೋದು ಮಾತ್ರ ಮಾಡ್ತೀವಿ ಅಂತ ಅವರೇ ಹೇಳಿರೋದು. EO ಸಾಹೇಬ್ರು ಹೇಳಿದ್ದಾರೆ, PDO ಮೇಡಮನ್ನು ಹೇಳಿದ್ದಾರೆ, ಇಬ್ಬರು.
ಈಗ ತಾಲೂಕಿನಲ್ಲಿ ಒಂದು ಆರೋಪ ಇದೆ, ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿರೋರು ಜಾಬ್ ಕಾರ್ಡ್ಗಳಿಗೆ ದುಡ್ಡು ಹಾಕ್ತಾರೆ ಅಂತ.
ಹಾಂ ಸರ್,
ಆ ರೀತಿ ಪ್ರಕರಣಗಳು ಏನಾದ್ರು ಇದೆಯಾ ಅಲ್ಲಿ?
ಇದೆ ಸರ್, ಅದು ಇದೆ.
ಅದು ಇದೆ ಸರ್. ಹಾಂ.
ಈಗ ಇಲ್ಲಿ ಕೆಲಸ ಮಾಡೋಂಥ
ತಮ್ಮ ಹೆಸರು?
ಮಂಜು ಸರ್ ನಮ್ಮ ಹೆಸರು.
ಏನ್ ಸಮಸ್ಯೆ ಏನಾಗಿದೆ?
ಇದು ನಮ್ಮ ಕಡಪಲಕೆರೆ ಊರಲ್ಲಿ ಸೀತಾರಾಮನ ಕೆರೆ ಅನ್ನೋ ಕೆರೆಯಲ್ಲಿ ಎನರ್ಜಿ ವರ್ಕ್ ಮಾಡ್ತಾ ಇರ್ತಾರೆ. ಅದು ಹೂಳೆತ್ತ ಕೆಲಸ ಸರ್. ಅದು ಕೂಲಿ ಕಾರ್ಮಿಕರು ನಿಕ್ಕಿ ಕೆಲಸ ಮಾಡಬೇಕು. ಇವರು ಅಕ್ರಮವಾಗಿ JCB ಇಟ್ಟು 20 ಲಕ್ಷದ ಕೆಲಸ ಸರ್. ಅದು ಅಕ್ರಮವಾಗಿ ಕೂಲಿ ಕಾರ್ಮಿಕರು ಮಾಡೋವಂಥ ಕೆಲಸನ JCB ಇಟ್ಟು ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಸರ್. ಪ್ರತಿ ದಿವಸ ನಾವು ನೋಡ್ತಾನೆ ಇದ್ದೀವಿ, ಪ್ರತಿಯೊಂದು ದಿವಸನೂ ವೀಡಿಯೋ ತೆಗೆದಿದ್ದೀವಿ, ಫೋಟೋಗಳು ತೆಗೆದಿದ್ದೀವಿ, ಎಲ್ಲ ತೆಗೆದು PDO madam ಕಳಿಸಿದ್ದೀವಿ. ಅವ್ರು ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ಅದನ್ನೇ ಬಂದು ನಾವು EO ಸಾಹೇಬ್ರಿಗೆ ಹೇಳಿದ್ದೀವಿ. ಅವರು ತನಿಖೆ ಕಳಿಸ್ತೀವಪ್ಪ, AD ಬರ್ತಾರೆ, ತನಿಖೆ ಮಾಡ್ತಾರೆ ಅಂತ ಹೇಳಿದ್ರು. AD ಸಾಹೇಬರು ಬಂದಿದ್ದರು, ತನಿಖೆ ಮಾಡಿದ್ರು ಸರ್ ಕೆರೆಯಲ್ಲಿ. ತನಿಖೆ ಮಾಡಾದ್ಮೇಲೆ ಅವರು ಹೋಗಿ ನಾನು EO ಸಾಹೇಬ್ರಿಗೆ ಹೇಳಿದ್ದೀನಿ, JCB ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳಿದರು. ಅವ್ರು EO Saheb ಹತ್ರ ಹೇಳಿದ್ರೆ ಅವರೇನು ಆ್ಯಕ್ಷನ್ ತಗೊಂಡಿಲ್ಲ ಸರ್. ಆದ್ರೆ ಕೆಲಸ ಹಂಗೆ ಮುಂದುವರ್ಸ್ಕೊಂಡು ಹೋದರು. ನಾವು ಆಗಲ್ಲ ಹಿಂಗಂತ ಅರ್ಜಿಗಳು ಕೊಟ್ಟಿವಿ ಸರ್. PDO ಆಫೀಸ್ಗೊಂದು, EO ಆಫೀಸ್ಗೊಂದು ಕೊಟ್ಟಿದ್ದೀವಿ. ಆದರೂ ಅವ್ರು ಯಾವುದೇ ಥರ ಕ್ರಮ ಕೈ ತಗೊಂಡಿಲ್ಲ.
ಈಗ ಮೊನ್ನೆ ಬಂದು ಕೂಲಿ ಕಾರ್ಮಿಕರೇ ಇಲ್ಲಿ ಕೆಲಸ ಮಾಡ್ತಿರೋದು ಅಂತೇಳಿ ಅವರೆಲ್ಲ ಆರೋಪ ಮಾಡಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಸರ್, ಇವಾಗ ಕೂಲಿ ಕಾರ್ಮಿಕರು ಮಾಡಿರೋದು ಇರಲಿ ಸರ್, ಅವರು ಮಾಡಿದ್ದಾರೆ. ಅವ್ರ ಹೆಸರು ಇಟ್ಕೊಂಡು ಇವ್ರು JCBಯಲ್ಲಿ ಕೆಲಸ ಮಾಡಿದ್ದಾರೆ ಸರ್. ಅವರು ಇದ್ದಾರೆ, ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಇತ್ತು JCBಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ.
ಎಲ್ಲ ಥರ ವಿಡಿಯೋ ಪ್ರೂಫ್ ಇದೆ ಸರ್ ನಮ್ಮ ಹತ್ರ, ಕಳಿಸ್ತೀವಿ. ಈಗ ಇದು ಯಾರು ನಾವು ಅನಿತಾನವರು ಈಗ ಮಾತಾಡಿದ್ದಾರೆ ಅವ್ರ ವಿಡಿಯೋದಲ್ಲಿ, ಅವರೇ ಹೇಳ್ತಾ ಇದ್ದಾರೆ ಸರ್, ನಾವಲ್ಲ, ಅವರೇ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಕಷ್ಟ ಐತೆ ಸರ್, ನಮಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ ಬಿಸಿಲಲ್ಲಿ, ಅದಕ್ಕೆ ನಮ್ಗೆ JCB help ತಗೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅವರೇ ವಿಡಿಯೋದಲ್ಲಿ ಹೇಳಿದ್ದಾರೆ ಸರ್.
ಈಗ ಇಂಜಿನಿಯರು ಅವರು ಯಾರು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಏನಾದ್ರು ಮಾಡಿದಾರಾ?
ಹೌದು ಸರ್, ಮಾಡಿದ್ದಾರೆ. AD ಸಾಹೇಬರು ಬಂದಿದ್ದರು, ಇಂಜಿನಿಯರ್ ಬಂದಿದ್ದರು, PDO ಬಂದಿದ್ದರು, ಎಲ್ಲರೂ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ಥರ ಎಲ್ಲ JCBಯಲ್ಲೇ ಅಗೆದು ಗುಡ್ಡೆ ಹಾಕಿದ್ದಾರೆ. ಅದೆಲ್ಲ ಅವರು ವಿಡಿಯೋ ತಗೊಂಡಿದ್ದಾರೆ, ಫೋಟೋಗಳು ತಗೊಂಡಿದ್ದಾರೆ, ನಾವು ತಗೊಂಡಿದ್ದೀವಿ, ಅವ್ರಿಗೂ ಕಳಿಸಿದ್ದೀವಿ.
ಆದರೂ ಯಾವುದೇ
ಯಾವುದೇ ಥರ ಕ್ರಮ ತಗೊಂಡಿಲ್ಲ ಸರ್ ಅವರು. ನಾವೀಗ ಇದು ಏನೂ ಆಗಲಿಲ್ಲ ಅಂತ ನಿಮ್ಮ ಹತ್ರ ಬಂದಿದ್ದೀವಿ
ಈಗ ಅಲ್ಲಿ JCB ಕೆಲಸ ಈಗಲೂ ನಡೀತಿದ್ಯಾ?
ಸರ್. ಇವಾಗ ಇವತ್ತು ಪ್ರೆಸೆಂಟ್ ಇವತ್ತಿಂದ ಆದರೆ ಮ್ಯಾನುವಲ್ ಆಗಿ ಕೂಲಿ ಕಾರ್ಮಿಕರಂದ್ರೇ ಮಾಡಿಸ್ತಾ ಇದ್ದಾರೆ ಅವರು.
ಬಟ್ ಮುಂದಕ್ಕೆ ತಿರ್ಗಾ ಯಂತ್ರಗಳಿಂದನೇ ಕೆಲಸ
ಮಾಡೋ ಚಾನ್ಸ್ ಇದೆ ಸರ್. ಇವಾಗ ರಾತ್ರಿ ರಾತ್ರಿನೇ ಹೊಡೆದಿದ್ದಾರೆ, ಬೇರೆ ಊರುಗಳೆಲ್ಲ ಮೊನ್ನೆಲ್ಲ ಹೊಡೆದಿದ್ದಾರೆ.
ರಾತ್ರೋರಾತ್ರಿ ಬೇರೆಯವರು
3-3 ಟ್ಯಾಕ್ಟ್ರು, 2-2 JCB ಕೆಲಸ ಮಾಡಿದ್ದಾರೆ. ಒಂದು ಟ್ಯಾಕ್ಟರ್ ಲೋಡ್ಗೆ 300 ರೂಪಾಯಿ ಥರ ಮಾರ್ಕೊಂಡಿದ್ದಾರೆ ಸರ್ ಬೇರೆ ಊರಿಗೆ.
ಎಲ್ಲ ಪ್ರೂಫ್ ಇದೆ, ಕೊಟ್ಟಿದ್ದೀವಿ.
ಎಲ್ಲ ಥರ ವೀಡಿಯೋ ಪ್ರೂಫ್ ಇದೆ, ಎಲ್ಲ ಥರ GPS video ತೆಗೆದಿದ್ದೀವಿ, ಫೋಟೋ ತೆಗೆದಿದ್ದೀವಿ.
ಈಗ ಮುಂದಿನ ಕ್ರಮ ನೀವು ಯಾವ ರೀತಿ ಕ್ರಮ ಕೈಗೊಂತೀರಾ?
ಇಲ್ಲಿ ನ್ಯಾಯ ಸಿಕ್ತು.
ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ತುಮಕೂರು
CS.
ECO office ಹತ್ರ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಸರ್.